ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು Shri guru study channal ಆಗಿರುತ್ತದೆ. ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದನ್ನು ಮಾ ಶೇರನ್ನು ಮಾಡಿ ಎಲ್ಲರಿಗೂ. ತಮಗೇನಾದ್ರು ಅವಶ್ಯಕತೆ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ನಾವು ಮೊನ್ನೆ ಜೀವ ಪ್ರಪಂಚ ಮತ್ತು ಕುಟುಂಬ ಮತ್ತು ಸಮುದಾಯ ನೋಡಿದ್ವಿ. ಹೊಳ್ಳಿ ಇವತ್ತಿನ ಪಾಠ ಏನು ನಾಲ್ಕನೇ ಪಾಠ ಆಗಿರ್ತೈತಿ, ಸಮುದಾಯ ಮತ್ತು ಕ್ರೀಡೆಗಳು. ಈಗ ಟಿ ಇ ಟಿ ಕನ್ಫರ್ಮ್ ಆಗೋ ಸಾಧ್ಯತೆ ತುಂಬ ಇದೆ. ಈ ಟಿ ಇ ಟಿ ತುಂಬ ಮುಖ್ಯವಾಗುತ್ತದೆ ಎಲ್ಲರಿಗೂ. ಹಾಗಾಗಿ ಇದು ಫಸ್ಟ್ ಪೇಪರ್ ಅವ್ರಿಗೆ ಭಾಳ ಭಾಳ ಹೆಲ್ಪ್ ಆಗುತ್ತದೆ. ಅದಕ್ಕಾಗಿ ನಾನು ಪ್ರತಿದಿನ ವಿಡಿಯೋ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ತಾವು ನೋಡಿ ಸಹಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ನೋಡಿರಿ, ಇವತ್ತಿನ ಒಂದು ಪಾಠ ಏನೈತಿ ಅಂತ ನೋಡ್ಕೊಳ್ಳೋಣ ಬರ್ರಿ. ಪಾಠ ನಾಲ್ಕು, ಸಮುದಾಯ ಮತ್ತು ಕ್ರೀಡೆಗಳು. ಕ್ರೀಡೆಗಳು ಸಮುದಾಯದಿಂದಲೇ ಹುಟ್ಟಿಕೊಂಡಿವೆ. ಹೌದು, ಕ್ರೀಡೆಗಳು ಯಾವುದರಿಂದ ಹುಟ್ಟಿಕೊಂಡಿವೆ? ಸಮುದಾಯದಿಂದ ಹುಟ್ಟಿಕೊಂಡಿವೆ. ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವೇ ಕ್ರೀಡೆ. ಕ್ರೀಡೆ ಕ್ರೀಡೆ ಹೆಂಗೆ ಉಂಟಾಯಿತು ಅಂತಂದ್ರೆ, ಫಸ್ಟಿಗೆ ಎಲ್ಲರೂ ತಮ್ಮ ತಮ್ಮ ಕೆಲಸದೊಳಗೆ ತಾವು ಬ್ಯುಸಿ ಆಗಿಬಿಡ್ತಿದ್ರು. ಬ್ಯುಸಿ ಆದಾಗ ಅವ್ರಿಗೇನು ಆಕಿತ್ತಂದ್ರೆ ಟೈಮ್ ಪಾಸ್ ಮಾಡೋಕೆ ಯಾವಾಗ ಬೇಜಾರಾದಾಗ ಇದನ್ನು ಮಾಡಾಕ ಏನು ಸ್ವಲ್ಪ ಸ್ವಲ್ಪ ಹಂಗೆ ಒಂದು ಯಾವುದೋ ಒಂದು ಆಟ ಆಡ್ಕೋತ ಟೈಮ್ ಪಾಸ್ ಮಾಡ್ಕೊತ. ಇದು ಮೊದಲೆಲ್ಲ ಏನಾಕಿತ್ತು ಹಿಂದಿನ ಕಾಲ್ದೊಳಗೆ ಪಗಡೆ ಅವು ಇವು ಕುಸ್ತಿ ಕಬಡ್ಡಿ ಅವು ಇವು ಇದ್ದವು. ಈಗೂ ಅದಾವೆ ಕುಸ್ತಿ ಕಬಡ್ಡಿ, ಆಮೇಲೆ ಮಲ್ಲಕಂಬ ಎಲ್ಲ ಇದ್ದವು. ಆದರೆ ಹಿಂದಿನ ಕಾಲಕ್ಕಿಂತ ಈಗ ಸ್ವಲ್ಪ ವಿಭಿನ್ನವಾದ ಕ್ರೀಡೆಗಳು ಅದಾವೆ. ಹಂಗೆ ನೋಡಿರಿ, ಹಂಗೆ ಕ್ರೀಡೆಗಳು ಏನು ಮಾಡಾಕತ್ತ ತಮ್ಮ ಬಿಡುವಿನ ಸಮಯನ ಕಳೆಯಲು ಜನರಿಗೆ ಕಂಡುಕೊಂಡ ಒಂದು ಮಾರ್ಗವಾಗಿತ್ತು. ಈಗ ಏನಾಗೈತೆ ಅಂದ್ರೆ ಕ್ರೀಡೆಗಳು ಸಮುದಾಯದಲ್ಲಿನ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸುತ್ತವೆ. ಹೌದು, ಕ್ರೀಡೆಗಳು ಸಮುದಾಯದಲ್ಲಿರುವಂಥ ವ್ಯಕ್ತಿಗಳ ಸಮುದಾಯ ಸಂಬಂಧವನ್ನು ಹೆಚ್ಚಿಸುತ್ತವೆ. ಯಾಕಂದ್ರೆ ನಮ್ದು ನಮ್ಮ ನಾವು ಬೇರೆ ದೇಶದ ಜೊತೆ ಕ್ರಿಕೆಟ್ ಆಡುವಾಗ ನಮ್ಮದೆಲ್ಲ ಒಂದೇ ಸಮುದಾಯ, ನಮ್ದು ಭಾರತೀಯರದ್ದು ಒಂದು ಸಮುದಾಯ ಐತಿ. ಆ ಸಮುದಾಯ ಏನಾಕೈತಿ ನಮ್ಮ ಕ್ರಿಕೆಟರ್ಸಿಗೆ ಕೋಆಪ್ರೇಟಿವ್ ಮಾಡ್ತೈತಿ. ಹಂಗೆ ಅದೇ ಥರನ ಬೇರೆ ಬೇರೆ ಕ್ರೀಡೆಗಳಿಗೂ ನಾವೇನು ಮಾಡ್ತೀವಿ, ಪ್ರೋತ್ಸಾಹನ ಕೊಡ್ತೀವಿ, ನಮ್ದೊಂದು ಸಮುದಾಯ. ಹಂಗೆ ಇಲ್ಲಿ ಹಳ್ಳಿಯೊಳಗೂ ಹಂಗೆ ಸಿಟಿ ಒಳ ಲೆವೆಲ್ ಒಳಗೆ ಹಂಗೆ ನಾವು ತಾಲೂಕು, ಜಿಲ್ಲೆ, ಗ್ರಾಮ ಹಿಂಗೆ ಮುಂತಾದ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಏನಾಕೈತಿ ಕ್ರೀಡೆ ಅನ್ನೋದು ಒಂದು ಸಂಬಂಧವನ್ನು ಹೆಚ್ಚಿಸುತ್ತದೆ. ಸಮುದಾಯದಲ್ಲಿನ ಹಿರಿಯರು ಮತ್ತು ಕಿರಿಯರು ಒಟ್ಟುಗೂಡಿ ಆಡುವ ಅವಕಾಶವನ್ನು ಕಲ್ಪಿಸುತ್ತದೆ. ಸಮುದಾಯದಲ್ಲಿ ಏನಾಕೈತಿ ಅಂದ್ರೆ ಕಿರಿಯರು ಕಿರಿಯರು ಹಿರಿಯರು ಮತ್ತು ಒಟ್ಟುಗೂಡಿ ಆಡುವ ಅವಕಾಶವನ್ನು ಕಲ್ಪಿಸಿಕೊಡುತ್ತದೆ.
ಆಡುವ ಅವಕಾಶವನ್ನು ಕಲಿಸ್ ಕಲ್ಪಿಸಿ ಕೊಡುತ್ತದೆ. ಎಲ್ಲರೂ ಆಡ್ಬೋದು, ಹಿರಿಯರು ಆಡ್ಬೋದು, ಕಿರಿಯರು ಆಡ್ಬೋದು, ಮಕ್ಕಳು ಆಡ್ಬೋದು. ಜನರು ಮನೋರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳು. ಕ್ರೀಡೆ ಆಡುವುದರಿಂದ ನಮಗೇನಾಕೈತಿ? ದೈಹಿಕ ವ್ಯಾಯಾಮ ಆದಂಗೆ ಆಕೈತಿ ಮತ್ತು ಚಟುವಟಿಕೆನೂ ಅನಿಸ್ತೈತಿ. ಆಮ್ಯಾಗ ಒಂಥರ ಡಿಫ್ರೆನ್ಸ್ ಅಂಥೇಳಿ ಅನಿಸ್ತೈತಿ. ಮನಸ್ಸಿಗೆ ಹಿತವನ್ನು ಹಿತನೂ ಆಕೈತಿ, ಆಮ್ಯಾಗ ಆನಂದನೂ ಆಕೈತಿ. ಇವು ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳಾಗಿವೆ. ಇವು ಏನಾಗಿರ್ತಾವಂದ್ರೆ ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಿಗೆ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳು ಆಕ್ಕಾವು ಆಗಿರ್ತಾವೆ. ಸಾರಿ. ಈ ಪಾಠವನ್ನು ಕಲಿತ ನಂತರ ಮಕ್ಕಳು ಏನೇನು ಕಲಿತಾವಂದ್ರೆ ಕ್ರೀಡೆಗಳು ಮತ್ತು ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಅರಿತಾವ, ಅರ್ಕೊಳ್ತಾವ, ಸಾಹಸ ಕ್ರೀಡೆಗಳ ಪರಿಚಯನ ಮಾಡ್ಕೊಳ್ತಾವೆ. ಭಾನುವಾರ ಶಾಲೆಗೆ ರಜೆ, ನಿನಗೆ ರಜೆಯ ಸಡಗರ. ರಜೆಯ ಸಮಯವನ್ನು ನೀನು ಹೇಗೆ ಕಳೆಯುವೆ, ಏನೋ ಏನೇನು ಮಾಡುವೆ ಇಲ್ಲಿ ಬರೀ. ಮಕ್ಕಳು ಡ್ರಾಯಿಂಗ್ ಮಾಡ್ತಿರ್ತಾವೆ ಒಂದೊಂದು ಮಕ್ಕಳು, ಒಂದೊಂದು ಮಕ್ಕಳು ಆಟ ಆಡ್ತಾವೆ, ಒಂದೊಂದು ಮಕ್ಕಳು ಕ್ರಿಕೆಟಿಗೆ ಹೋಗ್ತಾವೆ, ಒಂದೊಂದು ಮಕ್ಕಳು ಬ್ಯಾಡ್ಮಿಂಟನ್ ಅವು ಇವು ಎಲ್ಲ ಆಡ್ತಿರ್ತಾವೆ. ಮತ್ತು ಅವು ಏನೇನು ಮಾಡ್ತಾವೆ ಅನ್ನೋ ಚಟುವಟಿಕೆನ ಮಕ್ಳು ಇಲ್ಲಿ ಬರಿಬೇಕಂತ ಹೇಳಿ ಮಕ್ಕಳಿಗಾಗಿ ಚಟುವಟಿಕೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ರಿ. ಹಾಗಾದರೆ ಇಲ್ಲಿ ನೀಡಿರುವ ಪಟ್ಟಿಯನ್ನು ಗಮನಿಸಿ, ಅದರಲ್ಲಿ ಆ ಆಟಗಳಿಂದಾಗುವ ಪ್ರಯೋಜನವನ್ನು ಆಯ್ದು ಬರೆ. ಸಂತೋಷ. ಹಾಗಾದರೆ ಇಲ್ಲಿ ನೀಡಿರುವ ಪಟ್ಟಿಯನ್ನು ಗಮನಿಸು, ಅದರಲ್ಲಿ ಆಟಗಳಿಂದಾಗುವ ಪ್ರಯೋಜನಗಳನ್ನು ಆಯ್ದು ಬರೆ. ಸಂತೋಷ ಆಕೈತಿ, ಮನೋರಂಜನೆ ಆಕೈತಿ, ಹಸಿವು ನಿವಾರಣೆ ಆಕೈತಿ, ಬರೆಯುವ ಕೌಶಲ್ಯ ಹೆಚ್ಚಾಕೈತಿ, ಸ್ಪರ್ಧಾ ಮನೋಭಾವ ಬೆಳಿತೈತಿ, ಪರಿಸರ ರಕ್ಷಣೆ ಉಂಟಾಗುತ್ತದೆ, ದೈಹಿಕ ಕಸರತ್ತು ಆದಂಗೆ ಆಕೈತಿ, ಸ್ನೇಹ ಬಾಂಧವ್ಯ ಹೆಚ್ಚಾಕೈತಿ, ಜ್ಞಾನ ಹೆಚ್ಚಾಕೈತಿ, ಸೋಲು ಗೆಲುವು ಸಮನಾಗಿ ಸ್ವೀಕರಿಸುವ ಮನೋಭಾವ ಇರ್ತೈತಿ. ಮುಖ್ಯವಾಗಿ ಏನಂದ್ರೆ ಇದು ಭಾಳ ಇಂಪಾರ್ಟೆಂಟಾಗಿ ನಾವು ಮಕ್ಳಿಗೆ ಏನು ಮಾಡ್ಬೇಕಾಕೈತಿ, ಸಣ್ಣಂದಿರ್ದಾಗಿಂದನೇ ಅವ್ರಿಗೆ ಸೋಲು ಗೆಲುವು ಎರಡನ್ನೂ ಸಮನಾಗಿ ಸ್ವೀಕರಿಸುವಂಥ ಮನೋಭಾವನೆ ಬೆಳೆಸ್ಕೊತ ಹೋಗ್ಬೇಕು. ಮುಂದೆ ಒಮ್ಮೆ ದೊಡ್ಡದಾಗಿ ನಾವು ಏನಾರ ಆ ಕ್ರೀಡೆ ಒಳಗೆ ಭಾಗವಹಿಸಿದಾಗ ಮಕ್ಳು ಏನಾಕ್ಕಾರ ಡಿಪ್ರೆಷನ್ ಆಕ್ಕಾರ, ನಾವು ಸೋತ್ನೆಲ್ಲ ನಾ ಸೋತ್ನೆಲ್ಲ ಅಂತ. ಅದಕ್ಕೆ ಮೊದಲಿನಿಂದ ಅವ್ರಿಗೆ ಸೋಲಿರಲಿ ಗೆಲುವಿರಲಿ ಎರಡೂ ಸಮಾನವಾಗಿ ಸ್ವೀಕರಿಸುವಂಥ ಮನೋಭಾವನೆಯನ್ನು ನಾವು ಬೆಳೆಸ್ಬೇಕಾಕೈತಿ. ಬುದ್ಧಿಶಕ್ತಿ ಬೆಳವಣಿಗೆ ಆಕೈತಿ, ಸಹಕಾರ ಉಂಟಾಕೈತಿ, ಸ್ನೇಹ ಉಂಟಾಕೈತಿ. ಮಕ್ಳು ಏನಾಗುತ್ತೆ ಇವತ್ತು ಅವರೆಲ್ಲರಂತೇಳಿ ಒಂದು ಒಳ್ಳೆಯ ಒಂದು ಭಾವನೆ ಬೆಳಿತೈತಿ. ಕ್ರೀಡೆಗಳಿಂದ ಏನಾಕೈತಿ ಅಂದ್ರೆ ನಾವು ನಾವೆಲ್ಲರೂ ಒಂದೇ, ನಾವು ಆಜು ಬಾಜುದವ್ರು, ನಮ್ಮ ಪರಿಸರ ನಾವೆಲ್ಲರೂ ಒಂದೇ, ನಾವು ಒಂದೇ ಸಮುದಾಯದವರು, ನಾವು ಜಗಳ ಆಡಬಾರ್ದು, ಕೂಡಿ ಆಡಬೇಕು ಅಂಥೇಳಿ ಅವ್ರಿಗೆ ಸ್ನೇಹ ಬೆಳ್ಕೊತನೇ ಹೋಕೈತಿ ಕ್ರೀಡೆಗಳಿಂದ. ಮನೋರಂಜನೆ ಉಂಟಾಕೈತಿ, ಸ್ಪರ್ಧಾ ಮನೋಭಾವ ಬೆಳಿತೈತಿ ಮಕ್ಕಳಲ್ಲಿ, ಸಂತೋಷ ಉಂಟಾಕೈತಿ, ಬರೆಯುವ ಕೌಶಲ್ಯ ಹೆಚ್ಚಾಕೈತಿ, ಬುದ್ಧಿ ಶಕ್ತಿ ಬೆಳವಣಿಗೆ ಆಕೈತಿ, ಸಹಕಾರ ಉಂಟಾಕೈತಿ, ಹಸಿವು ನಿವಾರಣೆ ಆಕೈತಿ, ಪರಿಸರ ಸಂರಕ್ಷಣೆ ಆಕೈತಿ, ದೈಹಿಕ ಕಸರತ್ತು, ಸ್ನೇಹ, ಜ್ಞಾನ ಹೆಚ್ಚಾಕೈತಿ. ಈ ಚಿತ್ರಗಳನ್ನು ಗಮನಿಸು. ಇವರು ಪ್ರತಿದಿನ ತಪ್ಪದೇ ಇವುಗಳನ್ನು ಮಾಡುತ್ತಾರೆ. ಇವರು ಏನು ಮಾಡುತ್ತಿದ್ದಾರೆ ಎನ್ನುವುದನ್ನು ಇಲ್ಲಿ ಬರೆ. ಇವ್ರು ಏನು ಮಾಡಾಕತ್ತಾರ್ರಿ? ಇಲ್ಲಿ ವ್ಯಾಯಾಮವನ್ನು ಮಾಡ್ತಿದ್ದಾರೆ. ಏನು ಮಾಡತ್ತಾರ? ವ್ಯಾಯಾಮ ಮಾಡುತ್ತಿದ್ದಾರೆ. ಇವರು ಇವರು ವ್ಯಾಯಾಮ ಮಾಡುತ್ತಿದ್ದಾರೆ. ಇವರು ಯೋಗ ಯೋಗ ಮಾಡಾಕತ್ತಾರ್ರಿ. ಇವರು ವ್ಯಾಯಾಮ ಮಾಡಾಕತ್ತಾರ, ಜಿಮ್ ಮಾಡಾಕತ್ತಾರ. ಇವರು ವ್ಯಾಯಾಮ ಮಾಡಾಕತ್ತಾರ. ಮಕ್ಕಳು ನೋಡ್ರಿ, ಫುಟ್ಬಾಲ್ ಆಟ ಆಡಕತ್ತಾರ. ಆಟ, ಯೋಗ, ದೈಹಿಕ ವ್ಯಾಯಾಮಗಳನ್ನು ನಿಯಮಿತವಾಗಿ ಮಾಡುವುದರಿಂದ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ನೋಡ್ರಿ, ನಾವು ದಿನಾಲೂ ಯೋಗ ಮಾಡೋದ್ರಿಂದ, ಆಟ ಆಡೋದ್ರಿಂದ, ದೈಹಿಕವಾಗಿ ವ್ಯಾಯಾಮಗಳನ್ನು ಮಾಡೋದ್ರಿಂದ, ಆ್ಯಕ್ಟಿವ್ ಆಗಿರೋದ್ರಿಂದ ನಮ್ಗೆ ಏನಾಕೈತಿ? ಮಾನಸಿಕ ಆರೋಗ್ಯ ವೃದ್ಧಿ ಆಕ್ಕೊಂತ ಹೋಕೈತಿ, ಹೆಚ್ಚು ಆಕ್ಕೊಂತ ಹೋಕೈತಿ. ನಾವು ಒಂದೇ ಪ್ಲೇಸ್ ಒಳಗೆ ಒಂದೇ ಥರ ಕುಂತ್ಬಿಟ್ರೆ ನಮ್ದು ಏನಾಕೈತಿ? ಮೈಂಡ್ ಡಿಪ್ರೆಷನ್ ಆಗಿ ಏನು ಕೆಲಸ ಮಾಡಕ್ಕೆ ಮನಸ್ಸು ಬರೋದಿಲ್ಲ, ಮತ್ತು ಏನು ನಮ್ಗೆ ಆ್ಯಕ್ಟಿವ್ ಕಡಿಮೆ ಆಕ್ಕೊಂತ ಹೋಕೈತಿ. ಅದಕ್ಕಾಗಿ ನಾವು ಏನು ಮಾಡಬೇಕು? ದೈಹಿಕವಾಗಿ ಆರೋಗ್ಯವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿ ಇರ್ಬೇಕಂದ್ರೆ ನಾವು ಯಾವಾಗಲೂ ಏನು ಮಾಡಬೇಕು? ಯೋಗ ಮಾಡಬೇಕು, ಆಟಗಳನ್ನು ಆಡಬೇಕು ಮತ್ತು ದೈಹಿಕ ವ್ಯಾಯಾಮಗಳನ್ನು ಮಾಡಬೇಕು. ಇವುಗಳನ್ನು ಅಭ್ಯಾಸ ಮಾಡುವುದರಿಂದ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೇಹ ಏನಾಕೈತಿ? ಇವುಗಳನ್ನು ಪ್ರತಿದಿನ ನಾವು ಅಭ್ಯಾಸ ಮಾಡುವುದರಿಂದ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು. ಹೌದು, ದೇಹದ ತೂಕವನ್ನು ನಾವು ಏನು ಮಾಡ್ಬೋದು? ಸಮತೋಲನದಲ್ಲಿ ಇಡ್ಬೋದು. ಪ್ರತಿದಿನ ನಾವು ವ್ಯಾಯಾಮ ಮಾಡೋದು, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದ್ರಿಂದ ನಮ್ಮ ದೈಹಿಕವಾದ ಶ್ರಮ ಏನಾಕೈತಿ? ಚ ಕರೆಕ್ಟಾಗಿ ಉಳ್ಕೋತೈತಿ. ಏನಂದ್ರೆ ಪ್ರತಿದಿನ ನಾವು ಚಟುವಟಿಕೆಯಿಂದ ಇರೋದ್ರಿಂದ ನಮ್ಮ ಬಾಡಿ ಏನಾಕೈತಿ? ವೇಟ ಲಾಸೂ ಆಗೋದಿಲ್ಲ, ವೇಟ್ ಗೇನೂ ಆಗೋದಿಲ್ಲ. ಹೀಗಾಗಿ ಸಮಾನಾಂತರವಾಗಿ ಇರ್ತೈತೆ ನಾವು ಪ್ರತಿದಿನ ತಪ್ಪಲಾರ್ದನ ವ್ಯಾಯಾಮ ಮತ್ತು ಯೋಗ ಮಾಡಿದ್ರೆ. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯುವುದರಿಂದ ದೇಹ ಸುಂದರವಾಗುತ್ತದೆ. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯುವುದರಿಂದ ದೇಹ ಏನಾಕೈತಿ? ಸುಂದರವಾಗುತ್ತದೆ. ನಾವು ಪ್ರತಿದಿನ ನೋಡ್ರಿ, ಫಿಲ್ಮ್ ಸ್ಟಾರ್ಸ್, ಆಮ್ಯಾಗ ಒಳ್ಳೆಯ ಗುಡ್ ಪ್ಲೇಯರ್ಸ್, ಇವರೆಲ್ಲ ಏನು ಮಾಡ್ತಿರ್ತಾರೆ? ಎಕ್ಸಸೈಸ್ ಮಾಡ್ತಾರೆ, ಜಿಮ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಹೀಗಾಗಿ ಅವ್ರು ಏನು ಮಾಡ್ತಾರೆ? ತಮ್ಮ ಬಾಡಿನ ಫಿಟ್ನೆಸ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದತ್ತಂದ್ರೆ ಅವ್ರಿಗೆ ಡೈಲಿ ದೈಹಿಕವಾಗಿ ವ್ಯಾಯಾಮ ಮತ್ತು ಯೋಗ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತೆ. ಹಂಗೆ ನಾವು ಪ್ರತಿಯೊಬ್ರೂ ಯೋಗ ಮತ್ತು ವ್ಯಾಯಾಮ ಮಾಡ್ಕೋತ ಬಂದ್ರೆ ನಮ್ಮದು ಏನಾಕೈತಿ? ಬಾಡಿ ಕ ಅಂದ್ರೆ ಒಂದು ಸಮಾನಾಗಿ ಇರ್ತದೆ.
ಆತ್ಮವಿಶ್ವಾಸ ಹೆಚ್ಚುತ್ತದೆ. ಬಿಡುವಿನ ವೇಳೆ ಸದುಪಯೋಗವಾಗುತ್ತದೆ. ಮನೋರಂಜನೆ ಮತ್ತು ಉಲ್ಲಾಸ ಉಂಟಾಗಿ ಸದಾ ಲವಲವಿಕೆಯಿಂದ ಕೂಡಿ ಹೆಚ್ಚು ಚುರುಕಾಗಿರಬಹುದು. ಹೌದು, ನಾವು ಡೈಲಿ ಏನು ಮಾಡ್ಬೇಕಂದ್ರೆ ವ್ಯಾಯಾಮ ಮಾಡುವುದು, ಆಮ್ಯಾಗೆ ಯೋಗ, ಎಕ್ಸಸೈಸ್ ಅವೆಲ್ಲ ಮಾಡೋದ್ರಿಂದ ನಾವೇನು ಆಕಿರ್ತೀವಿ, ಹೆಚ್ಚು ಚಟುವಟಿಕೆ ಮತ್ತು ಲವಲವಿಕೆ ಉಲ್ಲಾಸದಿಂದ ಇರ್ತೈತೆ ನಮ್ಮ ಜೀವನ, ಉಲ್ಲಾಸದಿಂದ ಕೂಡಿರ್ತೈತೆ. ಅದಕ್ಕಾಗಿ ನಾವೆಲ್ಲರೂ ಇದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದ ಮನುಷ್ಯನಲ್ಲಿ ಯಾವ ತೊಂದರೆಗಳು ಉಂಟಾಗಬಹುದು? ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದ ಮನುಷ್ಯನಲ್ಲಿ ಯಾವ್ಯಾವ ತೊಂದರೆಗಳಾಕ್ಕವತ್ತಂದ್ರೆ ಅನಾರೋಗ್ಯಗಳ ಉಂಟಾಕೈತಿ. ದಡುತಿ ದೇಹದ ವ್ಯಕ್ತಿಯು ತನ್ನ ತೂಕ ಇಳಿಸಲು ಯಾವ ಕ್ರಮಗಳನ್ನು ಅನುಸರಿಸುವುದು ಸೂಕ್ತ ಎಂದು ಭಾವಿಸುವೆ? ದಿನಾಲೂ ಯೋಗ, ಪ್ರಾಣಾಯಾಮ, ವಾಕಿಂಗ ಅವುಗಳನ್ನು ಮಾಡಬೇಕು. ಕ್ರೀಡೆಗಳಿಂದ ನಮಗೆ ಮಾತ್ರ ಪ್ರಯೋಜನವಾಗುವುದೇ? ನೋಡಿರಿ, ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ದೇಶ ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆ ಹೆಚ್ಚಿ ಪರಸ್ಪರ ಬಾಂಧವ್ಯ ಬೆಳೆದು ಸಂಬಂಧಗಳು ಉತ್ತಮಗೊಳ್ಳುತ್ತವೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ದೇಶ ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆ ಹೆಚ್ಚಾಕೈತಿ, ಪರಿಸರ ಬಾಂಧವ್ಯ ಬೆಳಿತೈತಿ, ಸಂಬಂಧಗಳು ಉತ್ತಮಗೊಳ್ಳುತ್ತವೆ. ಹೌದು, ದೇಶ ವಿದೇಶಗಳ ಜೊತೆ ನಾವು ಕ್ರೀಡೆಗಳನ್ನು ಕ್ರೀಡೆಗಳಲ್ಲಿ ಭಾಗವಹಿಸುವ ಸೋಲು ಗೆಲುವು ಇರುವುದು, ಆದ್ರೇನು ನಾವು ಏನೋ ನಮ್ಮವರು ಎನ್ನುವಂಥ ಭಾವನೆ ಬೆಳೆದು ಸ್ನೇಹ ಸಂಬಂಧಗಳು ಹೆಚ್ಚಾಕ್ಕೊತ ಹೋಗ್ತಾವೆ. ಅದಕ್ಕಾಗಿ ನಾವು ದೇಶ ವಿದೇಶಗಳ ಜೊತೆ ಕ್ರೀಡೆಗಳನ್ನು ಆಡಬೇಕು, ಅದರಲ್ಲಿ ಭಾಗವಹಿಸ್ಬೇಕು. ನಾವು ಸೋಲಲಿ ಗೆಲುವು ಅದು ಸೆಕೆಂಡರಿ, ಆದ್ರೆ ನಾವು ನಮ್ದು ಕರ್ತವ್ಯ ನಾವು ಮಾಡಲೇಬೇಕು. ನೆಕ್ಸ್ಟ್ ನೋಡಿ, ಕೆಲವು ಅಂತಾರಾಷ್ಟ್ರೀಯ ಕ್ರೀಡೆಗಳ ಹೆಸರು ಬರೆಯಿರಿ. ಅಂತಾರಾಷ್ಟ್ರೀಯ ಕ್ರೀಡೆಗಳು ಯಾವ್ಯಾವು ಅದಾವೆ ನಿಮ್ಗೆ ಗೊತ್ತಿರುವಂಗೆ? ಕ್ರಿಕೆಟ, ಹಾಕಿ ನಮ್ಮ ದೇಶದ್ದು, ಆಮ್ಯಾಗ ಕಬಡ್ಡಿ, ಖೋ ಖೋ, ಪುಟ್ಬಾಲ, ಟೆನ್ನಿಸ ಇವೆಲ್ಲ ಏನಾಕತ್ತವು ಕ್ರೀಡೆಗಳಿವು, ಅಂತಾರಾಷ್ಟ್ರೀಯ ಕ್ರೀಡೆಗಳು. ಇಲ್ಲಿ ಕೊಟ್ಟಿರುವ ಜಾಗದಲ್ಲಿ ಭಾರತವು ಬೇರೆ ಬೇರೆ ದೇಶಗಳೊಂದಿಗೆ ಆಡುತ್ತಿರುವ ಯಾವುದಾದರೂ ಒಂದು ಕ್ರೀಡೆಯ ಚಿತ್ರವನ್ನು ಅಂಟಿಸಬೇಕು. ಮಕ್ಕಳು ಇಲ್ಲಿ ಕ್ರೀಡೆಗಳ ಚಿತ್ರಗಳನ್ನು ಅಂಟಿಸೋದಕ್ಕೆ ಕೊಟ್ಟಾರ ಅವರಿಗೆ. ಇಲ್ಲಿ ನೋಡ್ರಿ, ಈ ಚಿತ್ರಗಳನ್ನು ನೋಡು, ಕೊಟ್ಟಿರುವ ಹೆಸರು ಪಟ್ಟಿಯ ನೆರವಿನಿಂದ ಅವುಗಳ ಹೆಸರು ಬರೆ, ಶಿಕ್ಷಕರ ಸಹಾಯ ಪಡೆ. ಇದೇನ್ರಿ ಇದು? ಹಿಲ್ಸ್ ಕ್ಲೈಂಬಿಂಗ್ ಮಾಡಾಕತ್ತಾರ. ಇದು ಫಸ್ಟ್ ಒನ್ ಏನದು? ಗುಡ್ಡ ಏರೋದು, ಕ್ಲೈಂಬಿಂಗ್ ಮಾಡೋದು, ಕ್ಲೈಂಬಿಂಗ್ ಅಂತಾರೆ ಅದಕ್ಕೆ. ಇದೇನೈತಿ ಇದು? ಪ್ಯಾರಾಚೂಟ್ ತೊಗೊಂಡು ಇದು ಹಾರಾಡ್ತಾರಲ್ಲ ಅದು ಇದು. ಆಮ್ಯಾಗ ಇದು ಸ್ವಿಮ್ಮಿಂಗ್, ಸ್ವಿಮ್ಮಿಂಗ್ ಮಾಡ್ತಾರಲ್ರಿ, ಇದ್ರೊಳಗೆ ಬೋಟ್ನಾಗ ಕುತ್ಕೊಂಡನ ಇದನ್ನು ಮಾಡೋದು. ಇದು ಸ್ಲೈ ಸೈಕ್ಲಿಂಗ್. ಇದು ಇಲ್ಲಿದಾವ ನೋಡ್ರಿ ಇವೆಲ್ಲ: ತೆಪ್ಪದಾಟ, ಪರ್ವತಾರೋಹಣ, ಆಕಾಶ ನೆಗೆತ, ಪರ್ವತ ಚಾರಣ, ಪರ್ವತ ಕಾಲುಬಂಡಿ. ಇದು ಪರ್ವತ ಕಾಲುಬಂಡಿ. ಇದು ಏನಕ್ಕೈತಿ? ಇದು ತೆಪ್ಪದಾಟ. ಇದು ತೆಪ್ಪದ ಆಟ. ಇದು ಆಕಾಶ ನೆಗೆತ ನೋಡ್ರಿ. ಇದು ಆಕಾಶ ನೆಗೆತ, ಪರ್ವತಾರೋಹಣ. ಇದು ಪರ್ವತಾರೋಹಣ, ಪರ್ವತ ಕಾಲುಬಂಡಿ ಇದು. ಇವೆಲ್ಲ ಆಟಗಳು ಗೊತ್ತಾಗಬೇಕು ಮಕ್ಕಳಿಗೆ ಇವು. ಈ ಚಿತ್ರಗಳನ್ನ ನೋಡಿದಾಗ ಅಬ್ಬಾ ಎಂದು ಎನಿಸುತ್ತದೆ ಅಲ್ಲವೇ? ಇವು ಕೂಡ ಕ್ರೀಡೆಗಳೇ. ಇವುಗಳನ್ನು ಸಾಹಸ ಕ್ರೀಡೆಗಳು ಎನ್ನುತ್ತಾರೆ. ಪರ್ವತ ಇವು ಏನದ ಅಂದ್ರೆ ಇವೆಲ್ಲ ಏನು ಇವು ನಮ್ಮ ಮ್ಯಾಗಿನ ಇದನ್ನ ಅದಾವಲ್ರಿ ಇವು ತೆಪ್ಪದಾಟ, ಪರ್ವತಾರೋಹಣ, ಆಕಾಶ ನೆಗೆತ, ಪರ್ವತ ಚಾರಣ, ಪರ್ವತ ಕಾಲು ಬಂಡಿ, ಇವೆಲ್ಲ ಏನದಾವ್ರಿ ಇವು ಸಾಹಸ ಕ್ರೀಡೆಗಳು. ನಮ್ಗೆ ಸಾಹಸ ಕ್ರೀಡೆಗಳು ಯಾವ ಅಂತ ಕೇಳಿ ಕೊಟ್ರೆ ಪರ್ವತಾರೋಹಣ ಮಾಡೋದು, ಆಕಾಶ ನೆಗೆತ, ಕಾಲು ಬಂಡಿ ಅಂದ್ರೆ ಗುಡ್ಡವನ್ನು ಏರುವುದು, ಆಮ್ಯಾಗ ಕ್ಲೈಂಬಿಂಗ್ ಮಾಡೋದು, ಇವೆಲ್ಲನೂ ಏನಿವು ಸಾಹಸ ಕ್ರೀಡೆಗಳು. ಇದನ್ನು ಓದಿ ತಿಳಿಯೋದು. ರೋಮಾಂಚನ ಮತ್ತು ವಿಶೇಷ ಅನುಭವ ನೀಡುವ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿದ ಕ್ರೀಡೆಗಳಲ್ಲಿ ಸಾಹಸ ಕ್ರೀಡೆಗಳು ಸೇರುತ್ತವೆ. ಈ ಕ್ರೀಡೆಗಳು ಸಾಮಾನ್ಯವಲ್ಲದ ಸನ್ನಿವೇಶಗಳಲ್ಲಿ ಗುರಿ ಮುಟ್ಟುವ ಸವಾಲನ್ನು ಒಡ್ಡುತ್ತವೆ. ಈ ಕ್ರೀಡೆಗಳು ಹೆಚ್ಚಿನ ತಯಾರಿ, ವೇಗ, ಕುಶಲತೆ, ತರಬೇತಿ ಮತ್ತು ದೈಹಿಕ ಕಸರತ್ತನ್ನು ಹೊಂದಿದ್ದು ಕ್ರೀಡಾಪಟುವಿಗೆ ಹೊಸ ಹೊಸ ಸವಾಲನ್ನು ಒಡ್ಡುತ್ತವೆ. ಹೌದು, ಇವು ಏನಕ್ಕೈತೆ ಅಂದ್ರೆ ಹೆಚ್ಚು ಈ ಕ್ರೀಡೆಗಳು ಹೆಚ್ಚಿನ ತಯಾರಿ ಬೇಕು. ಇವನ್ನೆಲ್ಲ ಮಾಡ್ಬೇಕಂತ ಪರ್ವತಾರೋಹಣ, ಆಕಾಶ ನೆಗೆತ, ಕಲ್ಲು ಬಂಡಿ ಏರುವುದು, ಜಾರುವುದು, ಇವೆಲ್ಲ ನಾನು ಮಾಡ್ಬೇಕಂದ್ರೆ ನಮ್ಗೆ ತಯಾರಿ ಹೆಚ್ಚು ಬೇಕು ರೀ, ವೇಗ ಇರಬೇಕು, ಕುಶಲತೆ ಇರಬೇಕು, ತರಬೇತಿ ಇರ್ಬೇಕು ಇವಕ್ಕೆ. ಆಮ್ಯಾಗ ದೈಹಿಕ ದೈಹಿಕ ಕಸರತ್ತನ್ನು ಮಾಡುವಂಥ ಶಕ್ತಿ ಇರಬೇಕು. ಕ್ರೀಡಾಪಟುವಿಗೆ ಏನಾಕೈತಿದು ಹೊಸ ಹೊಸ ಸಹ ಸವಾಲನ್ನು ಒಡ್ಡುತ್ತದೆ. ಇಂತಹ ಕ್ರೀಡೆಗಳಿಂದ ಮನಸ್ಸಿಗೆ ಉಲ್ಲಾಸ, ಅಪಾಯ ಎದುರಿಸುವ ಛಲ, ಮಾನಸಿಕ ಸ್ಥೈರ್ಯ ಮಾನಸಿಕ ಸ್ಥೈರ್ಯ, ದೈಹಿಕ ಕಸರತ್ತು ಮತ್ತು ಮನೋರಂಜನೆ ದೊರೆಯುತ್ತದೆ. ಇದರಿಂದ ಏನಾಕೈತಿ ಅಂದ್ರೆ ಮನಸ್ಸಿಗೆ ಉಲ್ಲಾಸ ಉಂಟಾಕೈತಿ, ಅಪಾಯ ಎದುರಿಸುವ ಛಲ ಬರ್ತೈತಿ, ಮಾನಸಿಕ ಧೈರ್ಯ ಬರ್ತೈತಿ, ದೈಹಿಕ ಕಸರತ್ತು ಉಂಟಾಕೈತಿ ಮತ್ತು ಮನೋರಂಜನೆಯು ಕೂಡ ದೊರೆಯುತ್ತದೆ. ಇದನ್ನು ಹಂಗೆ ಸಾಮಾನ್ಯ ವ್ಯಕ್ತಿಗಳು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇವು ಎಲ್ಲ ಮಾಡ್ಬೇಕಂದ್ರೆ ನಾವು ಏನು ಮಾಡ್ಬೇಕು? ಫಸ್ಟ್ ತರಬೇತಿ ತೊಗೋಬೇಕು, ವೇಗ ಇರಬೇಕು, ಕುಶಲತೆ ಇರಬೇಕು, ಆಮ್ಯಾಗ ಧೈರ್ಯ ಇರಬೇಕು.
ಇವು ಅಪಾಯಕರ ಆದರೆ ಇವು ಅಪಾಯಕಾರಿ ಕ್ರೀಡೆಗಳೂ ಹೌದು. ಇವು ಯಾಕಂದ್ರೆ ಭಾಳ ಅಪಾಯಕಾರಿ ಇರ್ತಾವೆ. ಯಾಕಂದ್ರೆ ಭಾಳ ಇಳಿಜಾರೊಳಗೆ ಹತ್ತುದು, ಗುಡ್ಡ ಹತ್ತುದು, ಆಮ್ಯಾಗ ಕಾಲು ಜಾರಿ ಬಿದ್ರೆ ಜೀವಕ್ಕೆ ತುಂಬ ಅಪಾಯ ಆಗಿರ್ತೈತೆ. ಹಾಗಾಗಿ ಇವು ಅಪಾಯಕಾರಿ ಕ್ರೀಡೆಗಳಂತೀವಿ. ಆದ್ದರಿಂದ ಈ ಕೆಳಕಂಡ ಎಚ್ಚರಿಕೆಗಳನ್ನ ಅನುಸರಿಸಬೇಕಾಗುತ್ತದೆ. ಸರಿಯಾದ ತರಬೇತಿ ಮಾರ್ಗದರ್ಶನವಿಲ್ಲದೆ ಈ ಕ್ರೀಡೆಗಳಲ್ಲಿ ಭಾಗವಹಿಸಬಾರದು. ನೋಡ್ರಿ, ಸರಿಯಾದ ಯಾವುದೇ ತರಬೇತಿ ಇರಲಾರ್ದೆ ಇಂಥ ದೊಡ್ಡ ದೊಡ್ಡ ಕ್ರೀಡೆಗಳೊಳಗೆ, ಇಂಥ ಅಪಾಯಕಾರಿ ಕ್ರೀಡೆಯೊಳಗೆ ಏನು ಮಾಡಬಾರ್ದು? ಭಾಗವಹಿಸಬಾರ್ದು. ಈ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಅವುಗಳಿಗೆ ಬೇಕಾದ ವಿಶಿಷ್ಟ ಸಾಧನಗಳನ್ನು ಮತ್ತು ನಿರ್ದಿಷ್ಟ ಕುಶಲತೆಯನ್ನು ಕಡ್ಡಾಯವಾಗಿ ಪಡೆದಿರಬೇಕು. ಬಹಳ ತಾಳ್ಮೆ ಹಾಗೂ ಜವಾಬ್ದಾರಿಯಿಂದ ವರ್ತಿಸಬೇಕು. ಸಂದರ್ಭವನ್ನು ಸಮರ್ಪಕವಾದ ರೀತಿಯಲ್ಲಿ ನಿರ್ವಹಿಸಬೇಕು.